ಇಷ್ಟೇನೆ ಪ್ರಾಗ್ಯ ಸ್ವಿಮ್ಮಿಂಗ್ ಡ್ರೆಸ್ ಅಲ್ವನ?
ಇಲ್ಲಿ ನೋಡಿ.
ಹಲ್ಲು ಹಲ್ಲು ಇದಾಗಿದೆ. ಅವಳಿಗೆ ಬೇಕಾಗಿದ್ದೆಲ್ಲ ತಗೊಂಡು ಬಂದಿದ್ದೆ ಹೌದು. ನಾನು ಬಸ್ ಹತ್ತುವಾಗ ನನ್ನ ಹಸ್ಬೆಂಡ್ ಕೈಯಲ್ಲಿ ಇತ್ತದು. ಮತ್ತೆ ನನಗೆ ಅದರ. Morning, welcome back to my channel. ಇವತ್ತು ಫ್ರೈಡೇ, ಪೂಜೆ ಎಲ್ಲ ಆಯಿತು. ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. 2 ಡೇಸ್ ಆಯಿತು ಪ್ರಾಗ್ಯಂಗೆ ಸ್ಕೂಲೆಲ್ಲ ರಜೆ, ಹಾಗಾಗಿ ಸ್ವಲ್ಪ ಲೇಟ್ ಎದ್ದೇಳ್ತಾ ಇದ್ದೀವಿ. ಹಾಗೆ ಇವಾಗ ನಾನು ಇದು ಉದ್ದಿನ ದೋಸೆ ಮಾಡ್ತಾ ಇದ್ದೀನಿ. ಅದಕ್ಕೆ ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಹೇಳಿ ಆಲ್ಮೋಸ್ಟ್ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಇವಾಗಿನ್ನು ಪಲ್ಯ ರೆಡಿ ಮಾಡ್ಕೋಬೇಕು. ಆಲೂಗಡ್ಡೆ ಸಿಪ್ಪೆ ಬಿಡಿಸ್ತಾ ಇದ್ದೀನಿ. ಓಕೆ, ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಹೇಗೆ. ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಒಂದು ಟೊಮೆಟೊ, ಹಾಗೆ ಶುಂಠಿ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡದ ಗಾತ್ರದ ಈರುಳ್ಳಿ, ಹಾಗೆ ಹಸಿಮೆಣಸು, ಕರಿಬೇವಿನ ಸೊಪ್ಪು. ಹಾಗೆ ಇಲ್ಲಿ ನೋಡಿ ಒಂದು 4 ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಪಾತ್ರೆಗೆ ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕೆಂಪಾಗೋ ತನಕ. ಆಮೇಲೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಆಮೇಲೆ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಶುಂಠಿ, ಕರಿಬೇವಿನ ಸೊಪ್ಪು ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ನಾನು ಈರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕಿಬಿಟ್ರೆ ಬೇಗನೆ ಫ್ರೈ ಆಗಿಬಿಡುತ್ತೆ. ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಆಲೂಗಡ್ಡೆ ಪಲ್ಯ ಕೂಡ ಅಷ್ಟೇ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಸ್ವಲ್ಪ ಅರಶಿನ ಕೂಡ ಹಾಕಿದ್ದೀನಿ. ಆಮೇಲೆ ಒಂದು ಟೊಮೆಟೊ ಹಾಕಿದ್ದೀನಿ. ಆಮೇಲೆ ಹಸಿಮೆಣ್ಸ್ಕನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಟೊಮೆಟೊ ಆಪ್ಷನಲ್, ನಿಮ್ಗೆ ಬೇಕಾದರೆ ಹಾಕ್ಕೋಬೋದು, ನನಗಿಷ್ಟ ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ಸ್ಮ್ಯಾಶ್ ಮಾಡ್ಕೊಂಡಿರೋ ಆಲೂಗಡ್ಡೆ ಎಲ್ಲ ಏನಿದೆ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ನಾನು ಆಲೂಗಡ್ಡೆ ಬೇಯಿಸುವಾಗ ಹಾಕ್ಕೊಂಡಿದ್ದೀನಿ, ಬೇಕಾದರೆ ಇವಾಗ ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ. ನೋಡಿ, ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ನಾನು ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಸಪ್ಪೆ ಸಪ್ಪೆ ತಿನ್ನೋಕ್ಕೆ ಚೆನ್ನಾಗಾಗಲ್ಲ, ಒಂಚೂರು ಖಾರ ಇದ್ದರೆ ಚೆನ್ನಾಗಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ. ಹಾಗೆ ಸಂಜೆ ಸ್ನ್ಯಾಕ್ಸಿಗೆ ನಾನು ಆಲೂಗಡ್ಡೆ ಬೋಂಡ ಮಾಡಿದ್ದೆ. ಅದೇ ಹಿಟ್ಟು ಮಾಡಿದ್ದೆ ಅಲ್ಲ ಬೆಳಿಗ್ಗೆ, ಅದರಲ್ಲೇ ಬೋಂಡ ಮಾಡಿದ್ದೆ. ಹಾಗೆ ಸಂಜೆ ಪ್ರಾಗ್ಯಂಗೆ ಒಂದು ದೋಸೆ ಮಾಡ್ತಾಯಿದ್ದೀನಿ. ಹಾಗೆ ಸಂಜೆ ಊಟಕ್ಕೆ ನಾನು ಇದು ಸುವರ್ಣಗಡ್ಡೆದು ಪಲ್ಯ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಪಲ್ಯ ಅಲ್ಲ, ಒಂದು ಸ್ವಲ್ಪ ಕರಿ ಥರ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ತೆಳ್ಳಗೂ ಅಲ್ಲ, ದಪ್ಪನೂ ಅಲ್ಲ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಸುವರ್ಣಗಡ್ಡೆ ಎಲ್ಲ ಬೇಯಿಸ್ಕೊಂಡು ಇವಾಗ ಮಸಾಲೆ ರುಬ್ಬಿ ಹಾಕಿದ್ದೀನಿ. ಸಿಂಪಲಾಗಿ ಮಸಾಲೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸಿದ್ದೀನಿ ಆಲ್ರೆಡಿ, ಅದೇ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ಕುದ್ದಿದೆ ಆಲ್ಮೋಸ್ಟ್ ಸಾಂಬಾರು. ಇವಾಗ ನಾವು ಪ್ರಾಗ್ಯಂಗೆ ಸ್ವಿಮ್ಮಿಂಗ್ ಡ್ರೆಸ್ ಥರ ಹೊರಟಿದ್ದೀವಿ. ಬೆಳಗ್ಗೆಯಿಂದ ಮಳೆ ಇರಲಿಲ್ಲ, ಇವಾಗ ಮಳೆ ಬರ್ತಾ ಉಂಟು. ಹೊರಟಿದ್ದೀವಿ, ಜೋರಾಗಿ ಮಳೆ ಬರ್ತದೆಲ್ಲ ಗೊತ್ತಿಲ್ಲ, ಸ್ವಲ್ಪ ಮಳೆ ಬರ್ತಾ ಉಂಟು. ಹಾಗೆ ಹೊರಟಿದ್ದೀವಿ ನಾನು ಮತ್ತೆ ಪ್ರಾಗ್ಯ. ಪ್ರಾಗ್ಯ ಮುಂದ್ಗಡೆ ಹೋಗಿ ನಿಂತ್ಕೊಂಡಾಯ್ತು. ನಾನು ಬೀಗ ಹಾಕಿ ಹೊರಟಿದ್ದು.
ಇವಾಗ ನಾವು ಹಂಪನಕಟ್ಟಾಗೆ ಬಂದಿದ್ದೀವಿ. ಇಲ್ಲಿ ಎಲ್ಲ ಪರ್ಚೇಸಿಂಗ್ ಮಾಡಿಕೊಂಡು ಇವಾಗ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಹಸ್ಬೆಂಡ್ ಬರ್ತೀನಿ ಅಂತ ಹೇಳಿದರು ಕರ್ಕೊಂಡು ಹೋಗ್ಲಿಕ್ಕೆ. ಇದು ಸೌರಾಷ್ಟ್ರ ಅಂತಿದೆಯಲ್ಲ, ಮಕ್ಕಳು ಯೂನಿಫಾರ್ಮ್ ಎಲ್ಲ ಹೋಲ್ಸೇಲಲ್ಲಿ ಸಿಗ್ತದಲ್ಲ, ಅಲ್ಲಿ ಶಾಪಲ್ಲಿ ಬೈ ಮಾಡಿದ್ದು ನಾವು. ಪ್ರಾಗ್ಯದ ಸ್ವಿಮ್ಮಿಂಗ್ ಡ್ರೆಸ್ ತಗೊಂಡು ಇವಾಗ ಮನೆಗೆ ಬಂದ್ವಿ. ನಾವು ಹೋಗುವಾಗ ಮಳೆ ಇತ್ತು, ಬರೋ ತನಕನೂ ಮಳೆ ಅಂತೂ ಸಿಗಲಿಲ್ಲ. ಇವಾಗ ಮನೆ ಬಂದ ತಕ್ಷಣ ಮಳೆ ಬಂತು. ಹಾಗೆ ಅವಳಿಗೆ ಬೇಕಾಗಿದ್ದೆಲ್ಲ ತೊಗೊಂಡು ಬಂದಿದ್ದೆ ಹೌದು. ನಾನು ಬಸ್ ಹತ್ತುವಾಗ ನನ್ನ ಹಸ್ಬೆಂಡ್ ಕೈಯಲ್ಲಿ ಇತ್ತದು. ಮತ್ತೆ ನನಗೆ ಅದ್ರದ್ದು ನೆನಪೇ ಇಲ್ಲ. ಬಸ್ ಹತ್ತು ಗಡಿಬಿಡಿಯಲ್ಲಿ ನಂಗೆ ನೆನಪಿಲ್ಲ. ಬಸ್ ಹತ್ತಿ ಕುತ್ಕೊಂಡಿದ್ದೀನಿ ನೆನಪಾಯ್ತು, ಓ ಪ್ರಾಗ್ಯ ಸ್ವಿಮ್ಮಿಂಗ್ ಡ್ರೆಸ್ ಎಲ್ಲೋಯ್ತಂತ. ಆಮೇಲೆ ನನ್ನ ಹಸ್ಬೆಂಡ್ ಕಾಲ್ ಮಾಡಿದ, ಅವರ ಕೈಯಲ್ಲಿ ಉಳೀತಂತೆ ಅದು. ಪ್ರಾಗ್ಯ ಇಟ್ಕೊಂಡಿದ್ಲು, ಹಾಗೆ ಬಸ್ ಹರ್ಸುವಾಗ ಅವ್ರ ಕೈಯಲ್ಲಿ ಉಳೀತು. ಹಾಗೆ ನಾಳೆ ನಿಮಗೆ ತೋರಿಸ್ತೀನಿ ಏನೇನು ತಗೋ ಬಂದಿದ್ದೀವಿ ಅನ್ನೋದನ್ನ. ಪ್ರಾಗ್ಯನಿಗೆ ಬರುವಾಗ ಹೇಳಿದೆ, ನೀನು ಹಿಡ್ಕೊಂಡಿದ್ಯಲ್ಲ ಎಂತ ಮಾಡಿದೆ ಅದನ್ನ ಕೇಳಿದೆ. ಪ್ರಾಗ್ಯ ಅಳು ಅಳು ಅಂದರೆ ಎಲ್ಲೋಯ್ತು ನನ್ನ ಸ್ವಿಮ್ಮಿಂಗ್ ಡ್ರೆಸ್ಸು ಅಂತ ಅಳ್ತಾ ಇದ್ಲು. ಆಮೇಲೆ ಹೇಳಿದೆ ಪಪ್ಪ ಹಿಡ್ಕೊಂಡಿದ್ದಾರಂತ. ಹಲೋ ಪ್ರಾಗ್ಯ, ಹೆದರಿಕೆ ಆಯ್ತಾ?
ಇರಿ.
ಹೆದರಿಕೆ ಆಯ್ತಾ? ಅವಳಿಗೊಂದು ಎಲ್ಲಿ ಹೋದ್ರೂ ಅದನ್ನು ತಕ್ಕೊಳ್ಳೋದು, ತಿನ್ನೋದು. ಅದು ಏನ್ ತಿಂತಾಳೋ ನಂಗಂತ ನೋಡಿದ್ರೆ ಆಗುದಿಲ್ಲ, ಅದೇ ಬೇಕು ಅಂತ ತಗೊಂಡ್ ಬರ್ತಾಳೆ. ಇನ್ನು ಊಟ ಮಾಡುದು. ಸಾರುಂಟು, ಸುವರ್ಣಗಡ್ಡೆದು ಸಾರು.
ಮತ್ ನೀನ್ ಯಾಕೆ ಕೊಡ್ತೀಯ? ಮತ್ ನೀನ್ ಯಾಕೆ ಕೊಡ್ತೀಯ?
ಹಾಗೆ ಪಾಪ ಅಂತ ಕೊಡ್ಸಿದೆ, ಇನ್ನು ಕೊಡ್ಸುದಿಲ್ಲ.
ಪ್ಲೀಸ್, ನಾಳೆ ಒಂದ್ ದಿವಸ ಕೊಡ್ತೀನಿ.
ಹೋಗೆ,
ನಾಳೆ ಒಂದ್ ದಿವಸ ಕೊಡು.
ನಾನಂತೂ ಕೊಡ್ಸಲ್ಲ.
ಒಂದ್ ದಿವಸ.
No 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 no, ಸಾಧ್ಯನೇ ಇಲ್ಲ.
ಯಾವಾಗೆಲ್ಲ ಎಲ್ಲಿಗೆಲ್ಲ ಹೋಗ್ತೀಯ ಆಗೆಲ್ಲ ಕೊಡ್.
ಇಲ್ಲ ಇಲ್ಲ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ, ಸುಮ್ಮನೆ ಆರೋಗ್ಯ ಹಾಳಾಗುತ್ತೆ, ಅದೆಲ್ಲ ತಿನ್ಬಾರ್ದು.
ಎಷ್ಟು ತಿಂದಿದ್ದಾನೆ? 3 ತಿಂದಿದ್ದಾನೆ.
ಆಯ್ತಷ್ಟೇ ಸಾಕು.
ಅದರಲ್ಲಿ ಒಂದು ನಿಮ್ಗೆ ತೋರಿಸ್ಲಿಲ್ಲ ಆಯ್ತಾ? ಅದು ದೇಶ ಭಾರತ ಇದೆಯಲ್ಲ, ಭೂಮಿಯಲ್ಲಿ ನಾವಿರ್ತಾರಲ್ಲ,
ಹಾ, ದೇಶ ಭಾರತ ಭೂಮಿಯಲ್ಲಿ ನಾವಿರ್ತೀವಲ್ಲ.
ಹಾ, ಅದು ಜರಿ ತಿಂದಿದ್ದೀನಿ.
ಹಾ ಹಾ,
ಅದ್ರಲ್ಲಿ ಒಂದು ಸ್ವಲ್ಪ ಬ್ಲೂ ಕಲರ್, ಮತ್
ಈ ಮಕ್ಳಿಗೆ ಯಾವ್ದು ತಿನ್ಬೇಡಿ ಅಂತ ನಾವ್ ಹೇಳಿರ್ತೀವಿ, ಅದನ್ನೇ ತಿಂತಾರೆ. ಯಾವ್ದು ಒಳ್ಳೇದು ಅದು ಬೇಡ. ಇನ್ನು ಅನ್ನ ಒಂದ್ ಮಾಡಿ ಊಟ ಮಾಡುದು.
ಇದು ಪಿಂಕ್ ಕಲರ್, ನೋ ಬ್ಲೂ colour.
ನಾನು ಜೋರು ಹಸಿವೆ ಆಗ್ತಿತ್ತು, ಹೊರಗಡೆ ಏನು ತಿನ್ನಕ್ ಹೋಗಿಲ್ಲ. ಜೋರು ಹಸಿವೆ ಆಗ್ತಾ ಇತ್ತು ನಂಗೆ, ತಿನ್ನಕ್ಕೆ ಟೈಮ್ ಆಗಿಲ್ಲ. ಬಸ್ ಬಂತ ಹಾಗೆ ಬಂದ್ಬಿಟ್ವಿ ಸೀದಾ, ಬೇಗ ಮನೆಗೆ ಹೋಗ್ಬಿಡೋಣ ಅಂತ ನೋಡ್ಕೊಂಡು ಬರ್ತಾ ಇದ್ದೀವಿ. ಅಲ್ಲಿ ಒಬ್ಬ ಕುಡ್ಕೊಂಡು ಹೀಗೆ ಈಗ ತೇಲಾಡ್ತಾ ಬರ್ತಾ ಇದ್ದಾನೆ. ಮುಂದೆ ಬಂದ್ಬಿಟ್ಟು ಮೇಡಮ್ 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 ಅಂತ ಹೇಳಿದ. ನನಗೆ ಹೆದರಿಕೆ ಆಗಿ, ಕತ್ಲೆ ಬೇರೆ ಅಲ್ಲ, ಬರ್ಲಿಕ್ಕೆ ಕೂಡ ಹೆದರಿಕೆ ಆಯ್ತು. ಮೇಡಮ್ ಮೇಡಮ್ ಅಂದಾಗ ಅವನು ಆ ಕಡೆ ರೋಡಿಂದ ಈ ಕಡೆ ಬರ್ತಾ ಇದ್ದಾನೆ, ಈ ಕಡೆಯಿಂದ ಆ ಕಡೆ ಒಂಥರ ಮಾಡ್ತಾ ಇದ್ದ. ನನಗಂತೂ ನಿಜವಾಗ್ಲೂ ಎಷ್ಟು ಹೆದರಿಕೆ ಆಯ್ತು ಅಂದ್ರೆ, ನಾನಂತೂ ಆ ಕಡೆ ಈ ಕಡೆ ಯಾರಾದ್ರೂ ಬೈಕ್ ಬರುತ್ತಾ ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇದ್ದೆ. ಆಮೇಲೆ ಅವನು ಆ ಕಡೆ ರೋಡಲ್ಲಿ ಹೋದ, ಅಯ್ಯಪ್ಪ ಅನ್ನಿಸ್ತು. ಸೀದಾ ಬಂದಿರ ಅಂದ್ರೆ ಸ್ವಲ್ಪ ಕತ್ಲೆ ಆದ್ಮೇಲೆ ಬರುದಂದ್ರೆ ಭಾರಿ ಡೇಂಜರ್. ಅಂದ್ರೆ ನಾವೆಲ್ಲೂ ಹೊರಗಡೆ ಹೋಗುದಿಲ್ಲಲ್ಲ ಜಾಸ್ತಿ, ಈ ಟೈಮಿಗಂತೂ ಹೋಗೋದೇ ಇಲ್ಲ, ಹಾಗಾಗಿ ನಮ್ಗೆ ಗೊತ್ತಿಲ್ಲ.
ಯಾವ ರೋಡಲ್ಲಿ ಯಾವುದೇ ಥರ ಜನಗಳಿರ್ತಾರೆ ಅಂತ. ನಂಗಂತೂ ಹೆದ್ರಿಕೆನೇ ಆಗೋಯ್ತು. ಅಂದ್ರೆ ಕುಡ್ಕರು ಒಂಥರ ವಿಚಿತ್ರವಾಗಿ ಆಡ್ತಾ ಇದ್ದ ಅವನು. ಕುಡಿಯೋರು ಓಕೆ, ಅವ್ನು ಕುಡ್ದು ಒಂಥರ ಏನೋ ತಲೆ ಎಲ್ಲ ಹಿಡ್ಕೊಳ್ತಾ ಇದ್ದ. ನಂಗಂತೂ ಜೋರ್ ಹೆದ್ರಿಕೆ ಆಯ್ತು. ಒಂಚೂರು ಪ್ರಾಗ್ಯ ಇರಕ್ ಹೋಗಿ ಒಂಚೂರು ಧೈರ್ಯ, ಅಂದ್ರೆ ಅವಳು ದೊಡ್ಡ ಅಂತಲ್ಲ, ನನ್ನ ಜೊತೆ ಒಬ್ರು ಇದ್ದಾರೆ ಅನ್ನೋಕ್ಕೋಸ್ಕರ. ನನ್ನ ವಾಯ್ಸ್ ಅಂತೂ ಸರಿನೇ ಆಗ್ಲಿಲ್ಲ. ಇವತ್ತು ಕಷಾಯ ಮಾಡ್ಬೇಕು. ನಮ್ಮ ಮನೇಲಂತೂ ಟೋಟಲ್ ಎಲ್ಲರಿಗೂ ಇದು
ಮೊನ್ನೆ ಎಲ್ಲರೂ ಮೊನ್ನೆ ನಾನು ಇದು ಬ್ಲೂ ಕಲರ್ ತಿಂದಿದ್ದಲ್ಲ ಮೊನ್ನೆ, ಎತ್ತು ಮೊನ್ನೆ ಅದು ಅಮೆರಿಕದ ದೇಶದಂತ ತಿಂದೆ.
ಕೆಮ್ಮು ಶುರುವಾಗಿದೆ. ಅಮೆರಿಕ ದೇಶ.
ದೇಶದಂತ ತಿಂದೆ. ದೇಶನ ತಿಂದ್ಬಿಟ್ಟೆ.
ದೇಶನ್ ತಿಂದ್ಬಿಡ್ತೀಯ ನೀನ್, ಬಿಟ್ರೆ ದೇಶನೇ ತಿಂದ್ಬಿಡ್ತೀಯ ನೀನು.
ದೇಶನ ತಿಂದ್ಬಿಟ್ಟು ದೇಶ ತಿಂದಾಯ್ತು. ಮತ್ತೆ ಈಗ ಕಣ್ಣು ತಿಂತೆ, ಎರಡೆರಡು ಕಣ್ಣು ತಿಂತೆ.
ನಿನ್ ಕಣ್ಣೆ ತಗೊಂಡ್ ತಿಂದ್ಬಿಡತ್ಲೆ.
ಎಲ್ಲಾರ ಕಣ್ಣನ್ ತಗೊಂಡ್ ಇನ್ನು ಎರಡು ಜನದ್ದು ಕಣ್ಣು ತಿಂತಾ ಇದೀನಿ. ಒಂದ್ ಜನ ಕಣ್ ಸಿಕ್ಬಿಡ್ತು, ಅದನ್ನ ತಿಂದಾಯ್ತು.
ನಿನ್ ಕಣ್ಣೆ ತಗೊಂಡ್ ತಿಂದ.
ಅದ್ರಲ್ಲಿ ರಕ್ತ ಇತ್ತಲ್ಲ, ಅದು ನಂಗೆ ಇಷ್ಟ ಆಯ್ತು.
ಸುಬ್ಬಿ.
ಮತ್ತೆ ಇನ್ನೊಂದು ಜಲಿ ಇದೆಯಲ್ಲ, ಅದ್ರನ್ನು ಅಲ್ಲಿ ಯಾರ ಬಂದ್ರು ಅವರದ್ದು ತಕೊಂಡ್ ತಿಂದಿದ್ದು. ಅವರು ನಾ ತಕೊಂಡ್ ತಿಂದು ಮತ್ತೆ ಎಲ್ಲ ಅದ್ರಲ್ಲೂ ರೆಡ್.
ನೀನ್ ಮನುಷ್ಯನ್ ತಿನ್ನೋಳ, ಮನುಷ್ಯನ್ ತಿನ್ನುವಳ ನೀನು, ಮನುಷ್ಯ ತಿನ್ನೋಕ್ ಶುರು ಮಾಡ.
ಮನುಷ್ಯನ್ ತಿನ್ನೋಳಲ್ಲ ನಾನು, ಮನುಷ್ಯನ್ ಕಣ್ಣು ತಿನ್ನೋಳು.
ಓ ಸುಬ್ಬಿ, ಮನುಷ್ಯನ್ ಕಣ್ ತಿಂತಾಳಂತೆ.
<laughs> ನಂಗೆ ಇಷ್ಟ.
ಓಕೆ, ನಾನು ಸ್ವಿಮ್ಮಿಂಗ್ ಡ್ರೆಸ್ ಮತ್ತೆ ತಂದಾದ್ಮೇಲೆ ಯಾವ ಜಸ್ಟ್ ತೋರಿಸ್ತೀನಿ ನಾನು ಯಾವ್ದೆಲ್ಲ ತಗೋ ಬಂದಿದ್ದೀನಂತ. ಇನ್ನು ಅನ್ನ ಒಂದು ಮಾಡಿ ಊಟ ಮಾಡೋದು. ನೋಡುವ, ನಾಳೆ ಅದೊಂದು ಡ್ರೆಸ್ ತೋರಿಸ್ಬಿಟ್ಟು ವಿಡಿಯೋನ ಎಂಡ್ ಮಾಡ್ತೀನಿ.
ನಾನೇ ಈಗ ಹೇಳ್ತೀನಿ. ಅದು ಫಸ್ಟ್ ಇದು ಕನ್ನಡ ಇರ್ತಾರಲ್ಲ ಹಾಕೋಕ್ಕೆ ಸ್ವಿಮ್ಮಿಂಗ್ ಪೂಲಿಗೆ, ಅದನ್ನ ತಗೊಬಂದಿದ್ದೀವಿ. ಅದು ಪಿಂಕ್ ಕಲರ್ ನನ್ನ ಫೇವ್ರೇಟ್ ಅಲ್ಲ ಅದು.
ಅದು ನಾಳೆ ತೋರಿಸಿದ್ರೆ ಆಯ್ತು, ತೋರಿಸ್ದಾಗ ಗೊತ್ತಾಗ್ತದೆ, ನೀನು ಅದ್ರ ಎಕ್ಸ್ಪ್ಲೈನ್ ಮಾಡೋದು ಬೇಡ.
ಮತ್ತೆ ಕ್ಯಾಪ್ ಯಾವ್ದಾದ್ರು, ಯಾವ ಕಲರ್ ಕ್ಯಾಪು?
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಏ ಎಲ್ಲೋ ಎಲ್ಲೋ ಅಲ್ಲ, blue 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 cap, ಮತ್ತೆ ಟವಲು, ಮತ್ತೆ ನೋಡಿ.
ನೋಡಿ ಪ್ರಾಗ್ಯ ಸ್ವಿಮ್ಮಿಂಗ್ ಡ್ರೆಸ್ ಇವತ್ತು ಹಾಕಿ ನೋಡಿದ್ದು. ನನಗೆ ಕ್ಯಾಪ್ ಸ್ವಲ್ಪ ಟೈಟ್ ಆಗ್ತಿದೆ ಅನ್ನಿಸ್ತಾ ಇದೆ, ಬಟ್ ಗೊತ್ತಿಲ್ಲ. ಇನ್ನೊಂದಿತ್ತು, ಅದು ನಾನು ಫಸ್ಟ್ ರೆಡ್ ಕಲರ್ ತಗೊಂಡಿದ್ದೆ, ಅದೇ ಸರಿ ಆಗ್ತಿತ್ತು ಅಂತ. ಇದು ಸ್ವಲ್ಪ ಟೈಟ್ ಆಗ್ತಾ ಇದೆ. ಹಾಗೆ ಇದು ಗಾಗಲ್ಸ್, ಹಾಗೆ ಇದು ಟೀ ಶರ್ಟ್, ಹಾಗೆ ಒಂದು ಚಡ್ಡಿ ತಗೊಂಡಿದ್ದೀನಿ. ಅದು ಸ್ವಿಮ್ಮಿಂಗ್ ಇದೆ ಫುಲ್ ಸೆಟ್ ಸಿಗ್ತಾ ಇತ್ತು, ಬಟ್ ನಾನು ಈಗ ಬೇಡ, ಅವಳು ಸ್ಟಾರ್ಟಿಂಗ್ ಕಲಿಯುದಲ್ಲ, ಸ್ವಲ್ಪ ಅವಳು ಪರ್ಫೆಕ್ಟ್ ಆದ್ಮೇಲೆ ತಕೊಳ್ಳುವ ಅಂತ ಹೇಳಿ ಇದನ್ನೇ ತಕೊಂಡೆ. ನೋಡಿ ಈ ತರ ಕಾಣ್ತಾ ಇದ್ದಾಳೆ ಪ್ರಾಗ್ಯ. ಲಾಸ್ಟ್ ವೀಕ್ ಮಂಡೇನೆ ಇದ್ದಿತ್ತು ಅವಳಿಗೆ ಸ್ವಿಮ್ಮಿಂಗ್. ಸೊ ಏನಂದ್ರೆ ಅವಳು ಡ್ರೆಸ್ ತಗೊಂಡಿಲ್ಲಲ್ಲ, ಹಾಗಾಗಿ ಹೋಗಿಲ್ಲ.
ಹಾಗಾಗಿ ಈ ಮಂಡೇ ಒನ್ ಡೇ ಇರುತ್ತೆ ಅವಳಿಗೆ. ಹಾಗಾಗಿ ನಾಳೆಯಿಂದ ಹೋಗುದಂತ ಹೇಳಿ ವೀಕಲ್ಲಿ ಒನ್ ಡೇ ಅವಳಿಗೆ ಸ್ವಿಮ್ಮಿಂಗ್ ಇರ್ತದೆ ಸ್ಕೂಲಲ್ಲಿ. I think ಸ್ವಲ್ಪ ಸ್ಕೂಲ್ ಎಂಡ್ ಆಗುವಾಗ ಸ್ವಲ್ಪ ಪರ್ಫೆಕ್ಟ್ ಆಗ್ಬೋದು ಸ್ವಿಮ್ಮಿಂಗ್ ಅಲ್ಲಿ, ಅಲ್ವಾ ಮಗ?
ಗರ್ಲ್ಸಿಗೆ ಬಾಯ್ಸಿಗೆ ಸ್ವಲ್ಪ ಸತಿ ಹತ್ತು ಸುಮಾರು ಸತಿ.
ಹೀಗೆ ಕಾಣ್ತಾ ಇದೆ ನೋಡು, ಇತ್ತಿತ್ಕ. ಇದು ಚಡ್ಡಿ, ಇದು ಟೀ ಶರ್ಟ್, ಹಾಗೆ ಇದು ಇಷ್ಟೇ. ಮತ್ತೇನೋ ನೋಸಿಗೆ ಹಾಕುವುದೆಲ್ಲ ಇದೆಯಂತೆ. ಇವಾಗ ನೋಡು, ಮತ್ತೆ ಎಲ್ಲ ಮಕ್ಕಳು ತಗೊಂಡ್ರೆ ತಗೋ, ನಿಂಗೆ ಅವಶ್ಯಕತೆ ಇದ್ರೆ ತಗೋ, ಇಲ್ಲಾಂದ್ರೆ ಬೇಡ ಅಂತ ಹೇಳಿದ್ದೀನಿ. ಇಷ್ಟು ತಕೊಂಡಿದ್ದಾಳೆ. ಮತ್ತೆ ಹಾಗೆ ಒಂದು ಅವಳಿಗೊಂದು ಟವಲ್ ಕೂಡ ತಕೊಂಡಿದ್ದೀನಿ. ಇದೊಂದು ಟವಲ್ ತಗೊಂಡಿದ್ದೀನಿ, ಇದೊಂದು ಟವಲ್ ಅವಳಿಗೆ ತಗೊಂಡಿದ್ದು. ಇಷ್ಟೇನೆ ಪ್ರಾಗ್ಯನ್ ಸ್ವಿಮ್ಮಿಂಗ್ ಡ್ರೆಸ್ ಅಲ್ವನ?
ಇಲ್ಲಿ ನಾಡಿ.
ಹಲ್ಲು ಹಲ್ಲು ಇದಾಗಿದೆ, ಏನಾಗಿದೆ, ಓರೆ ಕೂರೆ ಆಗಿದೆ, ಓರೆ ಹಲ್ಲು ಇದ ಬೀಳಕ್ಬೇಕು, ಅದು ಇದಾಗಿದೆ.
ಹಲ್ಲು ಆಗಿದೆ ನಂದು.
ಸರಿ ಆಗುತ್ತಾ ಇದು? ಟೈಟ್ ಆಗುತ್ತಾ ಮೇಲಿದು? ಕರೆಕ್ಟ್ ಆಗುತ್ತಾ? ಹಾಗೆ ಸ್ವಿಮ್ಮಿಂಗಿಗೆ ಹೋಗ್ಬಿಡು ನಾಳೆ. ನಾನೆಲ್ಲ ಅದು ನೀರಲ್ಲಿ ಬಿದ್ರೆ ಸ್ವಿಮ್ ಮಾಡಿ ಎತ್ಕೊ ಬರ್ತೀಯ ನನ್ನ? ಎತ್ಕೊ ಬರ್ತೇನೆ. ಸ್ವಿಮ್ಮಿಂಗ್ ಕಲ್ಸಿದ್ದೆ ಅಂತ ನೀನು?
ಎತ್ಕೊಳ್ಳಲ್ಲ, ನಾನು ಹೋಗಿ ಸ್ವಿಮ್ಮಿಂಗ್ ಮಾಡ್ತಾ ಇರ್ತೀನಿ.
ಫೈನಲ್ ಆಗಿ ಪ್ರಾಗ್ಯಂದು ಸ್ವಿಮ್ಮಿಂಗ್ ಡ್ರೆಸ್ಸು ಹೀಗೆ ಕಾಣ್ತಾ ಉಂಟು, ಹೀಗಿದೆ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಲೈಕ್ ಮಾಡದಿರೋರು ಪ್ಲೀಸ್ ಒಂದು ಲೈಕ್ ಮಾಡಿ ವಿಡಿಯೋ ನೋಡಿಬಿಟ್ಟು. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.